ಸರ್, ಈಗ ಈ ನಾರ್ತ್ ಇಂಡಿಯಾದ ಎಲೆಕ್ಷನ್ಗೂ ಸೌತ್ ಇಂಡಿಯಾಗೆ ಏನಾದರೂ ಡಿಫ್ರೆನ್ಸ್ ಅಂತ ನಿಮ್ಗೆ ಕಾಣುತ್ತೆ ಸರ್?
ನಾನು ಈಗ ವಿಶ್ಲೇಷಣೆ ಮಾಡಿದ್ರೆ ಸ್ವಲ್ಪ ಅಲ್ಲಿ ನಾರ್ತ್ ಇಂಡಿಯಾದಲ್ಲಿ ಈ ನೋಡಬೇಕು. ಯಾಕಂದರೆ ಒಂದು ಕಡೆ ಈ ಹಿಂದುತ್ವದ ಒಂದು ಏನು ಅವರು ಒಂದು ವಿಭಜನೆ ಮಾಡಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಅದು ಹೆಚ್ಚಿನ ದಕ್ಷಿಣ ಭಾರತದಲ್ಲಿ ಅದಿಲ್ಲ. ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣ, ಆಂಧ್ರ ಈ ರಾಜ್ಯಗಳಲ್ಲಿ ಅದು ಮಾಡೋಕ್ಕಾಗಿಲ್ಲ. ಕರ್ನಾಟಕದಲ್ಲೂ ಕೂಡ ಮಾಡೋಕ್ಕಾಗಿಲ್ಲ. ಬಿ ಜೆ ಪಿಯಲ್ಲಿ ಯಾವತ್ತೂ ಗೆದ್ದಿಲ್ಲ, ಆದರೆ ಹತ್ತು ಒಳ್ಳೆ ರಿಸಲ್ಟ್ ತೊಗೊಂಡಿದ್ದಾರೆ. ಆದರೆ ಹಿಂದುತ್ವದ ಆಧಾರದ ಮೇಲೆ ಅದು ಅದು ಅಷ್ಟು ಅದಕ್ಕೇನೆ ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ಅಲ್ಲಿ ಉತ್ತರ ಭಾರತದಲ್ಲಿ ಅದು ಒಂದು ರೀತಿ ಆ ಒಂದು ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ಅವರು ಈ ಇಶ್ಯೂ ಬೇರೆ ಬೇರೆ ವಿಷಯಗಳನ್ನೆಲ್ಲ ಅವರು ಅದನ್ನು ಏನು ಜನರಿಗೆ ದಾರಿ ತಪ್ಪಿಸುವಂಥದ್ದು ಮಾಡಿ ನಿಜವಾದಂಥ ಇಶ್ಯೂಗಳ ಬಗ್ಗೆ ಅಲ್ಲಿ ಚರ್ಚೆ ಆಗದೇ ಈ ಥರದ ಒಂದು ಅದನ್ನು ಕೂಡ ಯಶಸ್ಸು ಸಿಕ್ಕಿರ್ಬೋದು, ಅದು ಇರ್ಬೋದು.
ಯಾ ಸರ್, ಈಗ ಸರ್ ಸರ್ ಈಗ ಸರ್ ಈಗ ಹತ್ತು ಸಾವಿರ ಅಕೌಂಟ್ ಮಹಿಳೆಯರಿಗೆ ಕೊಟ್ಟ ಅದೇ ಟ್ಯಾಕ್ಟಿಕ್ಸನ್ನು ಕರ್ನಾಟಕದಲ್ಲಿ ಅವರು ಇಂಪ್ಲಿಮೆಂಟ್ ಮಾಡುವ ಮಾಡಿದ್ರೆ ಏನು?
ಇಲ್ಲ, ಈಗ ಈಗ ಎಲ್ಲರೂ ಅದನ್ನೇ ಮಾಡ್ತಾ ಇರ್ತಾನೆ. ಈಗ ಚುನಾವಣೆ ಆಯೋಗ ಯಾವಾಗ ಏನೂ ಮಾಡೋದಿಲ್ಲ. ನಾಳೆ ಎಲ್ಲ ಸರ್ಕಾರಗಳು ಕೂಡ ಚುನಾವಣೆ ಹತ್ತಿರ ಇದ್ದಾಗ ದುಡ್ಡು ಜನರಿಗೆ ಕೊಟ್ಬಿಡೋದು, ಆಯಿತು ನಾವು ನಿಮ್ಗೆ ದುಡ್ಡು ಕೊಡ್ತೀವಿ, ನಮ್ಗೆ ಓಟ್ ಹಾಕಿ.
ಇಲ್ಲ, ಇನ್ನೊಂದು ಆರ್
ಸೊ ಈ ಥರ two almost two point seven percent G D P, Bihar G D P ಏನು ಈ ಹತ್ತು ಸಾವಿರ ಕೊಟ್ಟಿರೋದು two point seven percent Bihar G D P ದುಡ್ಡನ್ನು ಜನರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಇವತ್ತು ಬಿ ಜೆ ಪಿ ಹೋಗಿದೆ ನೋಡಿ.
ಅಲ್ಲ, ಆರ್ ಆರ್ ಜೆ ಡಿ ಅವರು ಒಂದು ಇದು ಮಾಡಿ ಏನಂದರೆ ಫ್ರೀ ಕರೆಂಟು, ಇನ್ನೊಂದು ಎರಡೂವರೆ ಸಾವಿರ ರೂಪಾಯಿ, ಮತ್ತು ಪ್ರತಿ ಮನೆಗೆ ಪ್ರತಿ ಮನೆಗೆ ಗೌರ್ಮೆಂಟ್ ಜಾಬ್, ಇದು ಎಲ್ಲ ಜಿ ಡಿ ಪಿ ಮೀರಿ ಹೋಗುದಿಲ್ಲ.
ಸಿ ಅದು ನಮ್ಮ ನಮ್ಮ ಆಶ್ವಾಸನೆ. ಅದು ನಾವೇನು ಅದು ನಾವು ಮುಂದೆ ಸರ್ಕಾರಕ್ಕೆ ಬಂದರೆ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಈಗ ನಾವು ಗ್ಯಾರಂಟಿ ಯೋಜನೆ ಇಲ್ಲಿ ಹೇಳೋದು, ನಾವು ಅಧಿಕಾರಕ್ಕೆ ಬಂದರೆ ನಾವು ಮಾಡ್ತೀವಿ.
ಅಲ್ಲ, ಗ್ಯಾರಂಟಿ ಯೋಜನೆ ಓಕೆ, ಗೌರ್ಮೆಂಟ್ ಜಾಬ್ ನಿಮಗೆ ಪ್ರತಿ ಮನೆಗೆ ಒಂದು ಅಂದರೆ
ಸೊ ಗೌರ್ಮೆಂಟ್ ಜಾಬ್ ಅದು ಅವ್ರ ಅವರ ಒಂದು ತೀರ್ಮಾನ, ಅವ್ರು ಹೇಳಿದ್ದಾರೆ, ಮಾಡಿದ್ದಾರೆ, ಅದು ಮಾಡಿ ತೋರಿಸ್ಬೇಕಾಗ್ತದೆ. ಅಧಿಕಾರಕ್ಕೆ ಬಂದಿದ್ದರೆ ಮಾಡಿ ತೋರಿಸ್ಬೇಕಾಗಿರೋದು. ಅದು ಯಾವ ಥರ ಮಾಡ್ತಾಯಿದ್ರು ಅದು ಅವ್ರಿಗೆ ಕೇಳಬೇಕು, ನಾನು ಇದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ಆದರೆ ಅದು ಒಂದು ಭರವಸೆ, ಅದು ಜನರಿಗೆ ಆಶ್ವಾಸನೆ ನೀಡುವಂಥದ್ದು. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಇದು ಬ್ರೈಬರಿ, ಇದು ನೇರವಾಗಿ ಬ್ರೈಬರಿ, ಇದು ಆಮಿಷ.
ಆಮಿಷ
ಇದು ಸರ್ಕಾರ ದುಡ್ಡನ್ನು ಚುನಾವಣೆಗೆ ಆಮಿಷವನ್ನು ಒಡೆಯುವಂಥ ಒಂದು ನೇ ಒಂದು ನೇರವಾದಂಥ ಒಂದು
ನೇರ ಬಳಕೆ ಮಾಡಿ ಬಳಕೆ.
ಒಂದು ಪ್ರಕ್ರಿಯೆ ಇದು.
ಸರ್, ಈಗ ನಿನ್ನೆ ಮಂಗಳೂರಲ್ಲಿ ಬೀದಿ ನಾಯಿಯೊಬ್ಬನನ್ನು ಕಚ್ಚಿ ಕೊಲೆ ಕೊಂದಿರುವಂಥದ್ದು, ಈ ಥರದ ಸ್ಟ್ರೀಟ್ ಡಾಗ್ಸ್ಗಳನ್ನು ಇದು ಮಾಡಲಿಕ್ಕೆ ಯಾವ ರೀತಿ?
ಈಗ ಸುಪ್ರೀಂ ಕೋರ್ಟ್ ಅವರು ಹೊಸ ಒಂದು ಕಾನೂನನ್ನು ಅವರು ಕೇಂದ್ರ ಅಲ್ಲಿ ಅವರು ಘೋಷಣೆ ಮಾಡಿದ್ದಾರೆ. ಅದನ್ನು ಈಗ ಯಾವ ರೀತಿಯಾಗಿ ಅನುಷ್ಠಾನ ಮಾಡಬೇಕು ನಗರ ಪಾಲಿಕೆಗಳೆಲ್ಲ ನೋಡಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಅವರ ಗೈಡ್ಲೈನ್ಸ್ ಏನೇನಿದೆ ನಮ್ಮ ರಾಜ್ಯದಲ್ಲೂ ಕೂಡ ಅದನ್ನು ನೋಡಿಕೊಂಡು ಗೈಡ್ಲೈನ್ಸನ್ನು ನಗರಾಭಿವೃದ್ಧಿ ಇಲಾಖೆ ಮತ್ತು ಬೇರೆ ಇನ್ಯಾವುದೋ ಸಂಬಂಧಪಟ್ಟ ಇಲಾಖೆಗಳು ಮಾಡಬೇಕಾಗ್ತದೆ. ಆದರೆ ಯಾಕಂದರೆ ಇದುವರೆಗೂ ನಾವು ನಾಯಿಗಳನ್ನ ತೊಗೊಂಡೋಗಿ ವಾಪಸ್ ಅಲ್ಲೇ ಬಿಡಬೇಕಾಗಿತ್ತು. ಏನದಕ್ಕೆ ಆಪರೇಷನ್ ಮಾಡಿ ವಾಪಸ್ ಅಲ್ಲೇ ಬಿಡುವಂಥ ವ್ಯವಸ್ಥೆ ಇತ್ತು. ಈಗ ಅವ್ರು ಹೇಳುವಂಥದ್ದು ಶೆಲ್ಟರ್ಗಳೆಲ್ಲ ನಿರ್ಮಾಣ ಮಾಡಿ ಅಲ್ಲೋಗಿ ಅವರ ನಾಯಿಗಳನ್ನೆಲ್ಲ ಅಲ್ಲಿ ಅಲ್ಲೇ ಇಡುವಂಥ ವ್ಯವಸ್ಥೆ ಮಾಡಿ ಅಂತೆಲ್ಲ ಏನೇನೋ ಹೇಳಿದ್ದಾರೆ. ಮತ್ತು ಸಾರ್ವಜನಿಕ ಸ್ಥಳಗಳು ಮತ್ತು ಬೇರೆ ಬೇರೆ ಎಲ್ಲೆಲ್ಲಿದೆ ಅದನ್ನು ಗಮನ ಇಟ್ಕೊಂಡು ಮಾಡಿ ಅಂತ ಹೇಳಿದ್ದಾರೆ. ಸೊ ಆ ರೂಲ್ಸ್ ಪ್ರಕಾರ ಏನು ಗೈಡ್ಲೈನ್ಸ್ ಇಶ್ಯೂ ಮಾಡ್ತಾರೆ ನಗರಾಭಿವೃದ್ಧಿ ಇಲಾಖೆ, ಅದ್ರ ಪ್ರಕಾರ ಮಾಡುವ ಮಾಡಬೇಕಾಗ್ತದೆ.
ಸರ್, ಈಗ ಈ ನಾರ್ತ್ ಇಂಡಿಯಾದ ಎಲೆಕ್ಷನ್ಗೂ ಸೌತ್ ಇಂಡಿಯಾಗೆ ಏನಾದರೂ ಡಿಫ್ರೆನ್ಸ್ ಇದೆ ಅಂತ ನಿಮ್ಗೆ ಕಾಣುತ್ತೆ ಸರ್?
ಸೊ ನಾನು ಈಗ ವಿಶ್ಲೇಷಣೆ ಮಾಡಿದ್ರೆ ಸ್ವಲ್ಪ ಅಲ್ಲಿ ನಾರ್ತ್ ಇಂಡಿಯಾದಲ್ಲಿ ಈ ನೋಡಬೇಕು. ಯಾಕಂದರೆ ಒಂದು ಕಡೆ ಈ ಹಿಂದುತ್ವದ ಒಂದು ಏನು ಅವರು ಒಂದು ವಿಭಜನೆ ಮಾಡಿದ್ದಾರೆ, ಅದನ್ನು ಉಪಯೋಗಿಸ್ಕೊಂಡು ಅದು ಹೆಚ್ಚಿನ ದಕ್ಷಿಣ ಭಾರತದಲ್ಲಿ ಅದಿಲ್ಲ. ತಮಿಳುನಾಡು, ಕೇರಳ, ಕರ್ನಾಟಕ, ತೆಲಂಗಾಣ, ಆಂಧ್ರ ಈ ರಾಜ್ಯಗಳಲ್ಲಿ ಅದು ಮಾಡೋಕ್ಕಾಗಿಲ್ಲ. ಕರ್ನಾಟಕದಲ್ಲೂ ಕೂಡ ಮಾಡೋಕ್ಕಾಗಿಲ್ಲ. ಬಿ ಜೆ ಪಿಯಲ್ಲಿ ಯಾವತ್ತೂ ಗೆದ್ದಿಲ್ಲ, ಆದರೆ ಹತ್ತು ಒಳ್ಳೆ ರಿಸಲ್ಟ್ ತೊಗೊಂಡಿದ್ದಾರೆ. ಆದರೆ ಹಿಂದುತ್ವದ ಆಧಾರದ ಮೇಲೆ ಅದು ಅದು ಅಷ್ಟು ಅದಕ್ಕೇನೆ ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ಅಲ್ಲಿ ಉತ್ತರ ಭಾರತದಲ್ಲಿ ಅದು ಒಂದು ರೀತಿ ಆ ಒಂದು ವಾತಾವರಣ ನಿರ್ಮಾಣ ಮಾಡೋದ್ರಲ್ಲಿ ಅವರು ಈ ಇಶ್ಯೂ ಬೇರೆ ಬೇರೆ ವಿಷಯಗಳನ್ನೆಲ್ಲ ಅವರು ಅದನ್ನು ಏನು ಜನರಿಗೆ ದಾರಿ ತಪ್ಪಿಸುವಂಥದ್ದು ಮಾಡಿ ನಿಜವಾದಂಥ ಇಶ್ಯೂಗಳ ಬಗ್ಗೆ ಅಲ್ಲಿ ಚರ್ಚೆ ಆಗದೇ ಈ ಥರದ ಒಂದು ಅದನ್ನು ಕೂಡ ಯಶಸ್ಸು ಸಿಕ್ಕಿರ್ಬೋದು, ಅದು ಇರ್ಬೋದು.
ಯಾ ಸರ್, ಈಗ ಸರ್ ಸರ್ ಈಗ ಸರ್ ಈಗ ಹತ್ತು ಸಾವಿರ ಅಕೌಂಟ್ ಮಹಿಳೆಯರಿಗೆ ಕೊಟ್ಟ ಅದೇ ಟ್ಯಾಕ್ಟಿಕ್ಸನ್ನು ಕರ್ನಾಟಕದಲ್ಲೂ ಅವರು ಇಂಪ್ಲಿಮೆಂಟ್ ಮಾಡುವ ಮಾಡಿದ್ರೆ ಏನು?
ಇಲ್ಲ, ಈಗ ಈಗ ಎಲ್ಲರೂ ಅದನ್ನೇ ಮಾಡ್ತಾ ಇರ್ತಾನೆ. ಈಗ ಚುನಾವಣೆ ಆಯೋಗ ಯಾವಾಗ ಏನೂ ಮಾಡೋದಿಲ್ಲ. ನಾಳೆ ಎಲ್ಲ ಸರ್ಕಾರಗಳು ಕೂಡ ಚುನಾವಣೆ ಹತ್ತಿರ ಇದ್ದಾಗ ದುಡ್ಡು ಜನರಿಗೆ ಕೊಟ್ಬಿಡೋದು, ಆಯಿತು ನಾವು ನಿಮ್ಗೆ ದುಡ್ಡು ಕೊಡ್ತೀವಿ, ನಮ್ಗೆ ಓಟ್ ಹಾಕಿ.
ಇಲ್ಲ, ಇನ್ನೊಂದು ಆರ್
ಸೊ ಈ ಥರ two almost two point seven percent G D P, Bihar G D P ಏನು ಈ ಹತ್ತು ಹತ್ತು ಸಾವಿರ ಕೊಟ್ಟಿರೋದು two point seven percent Bihar G D P ದುಡ್ಡನ್ನು ಜನರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಯಾವ ಮಟ್ಟಕ್ಕೆ ಇವತ್ತು ಬಿ ಜೆ ಪಿ ಹೋಗಿದೆ ನೋಡಿ.
ಅಲ್ಲ, ಆರ್ ಆರ್ ಜೆ ಡಿ ಅವರು ಒಂದು ಇದು ಮಾಡಿ ಏನಂದರೆ ಫ್ರೀ ಕರೆಂಟು, ಇನ್ನೊಂದು ಎರಡೂವರೆ ಸಾವಿರ ರೂಪಾಯಿ, ಮತ್ತು ಪ್ರತಿ ಮನೆಗೆ ಪ್ರತಿ ಮನೆಗೆ ಗೌರ್ಮೆಂಟ್ ಜಾಬ್, ಇದು ಎಲ್ಲ ಜಿ ಡಿ ಪಿ ಮೀರಿ ಹೋಗುದಿಲ್ಲ.
ಸಿ ಅದು ನಮ್ಮ ನಮ್ಮ ಆಶ್ವಾಸನೆ. ಅದು ನಾವೇನು ಅದು ನಾವು ಮುಂದೆ ಸರ್ಕಾರಕ್ಕೆ ಬಂದರೆ ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ. ಈಗ ನಾವು ಗ್ಯಾರಂಟಿ ಯೋಜನೆಗಳು ಇಲ್ಲಿ ಹೇಳೋದು, ನಾವು ಅಧಿಕಾರಕ್ಕೆ ಬಂದರೆ ನಾವು ಮಾಡ್ತೀವಿ.
ಅಲ್ಲ, ಗ್ಯಾರಂಟಿ ಯೋಜನೆ ಓಕೆ, ಗೌರ್ಮೆಂಟ್ ಜಾಬ್ ನಿಮಗೆ ಪ್ರತಿ ಮನೆಗೆ ಅಂತ ಹೇಳಿದ್ರೆ
ಸೊ ಗೌರ್ಮೆಂಟ್ ಜಾಬ್ ಅದು ಅವ್ರ ಅವರ ಒಂದು ತೀರ್ಮಾನ, ಅವ್ರು ಹೇಳಿದ್ದಾರೆ, ಮಾಡಿದ್ದಾರೆ, ಅದು ಮಾಡಿ ತೋರಿಸ್ಬೇಕಾಗ್ತದೆ. ಅಧಿಕಾರಕ್ಕೆ ಬಂದಿದ್ದರೆ ಮಾಡಿ ತೋರಿಸ್ಬೇಕಾಗಿರೋದು. ಅದು ಯಾವ ಥರ ಮಾಡ್ತಾಯಿದ್ರು ಅದು ಅವ್ರಿಗೆ ಕೇಳಬೇಕು, ನಾನು ಅದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ. ಆದರೆ ಅದು ಒಂದು ಭರವಸೆ, ಅದು ಜನರಿಗೆ ಆಶ್ವಾಸನೆ ನೀಡುವಂಥದ್ದು. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಇದು ಬ್ರೈಬರಿ, ಇದು ನೇರವಾಗಿ ಬ್ರೈಬರಿ, ಇದು ಆಮಿಷ.
ಇದು ಆಮಿಷ,
ಇದು ಸರ್ಕಾರ ದುಡ್ಡನ್ನು ಚುನಾವಣೆಗೆ ಆಮಿಷವನ್ನು ಒಡೆಯುವಂಥ ಒಂದು ನೇ ಒಂದು ನೇರವಾದಂಥ ಒಂದು
ನೇರ ಬಳಕೆ ಮಾಡಿ ಬಳಕೆ.
ಒಂದು ಪ್ರಕ್ರಿಯೆ ಇದು.
ಸರಿಗ ನಿನ್ನೆ ಮಂಗಳೂರಲ್ಲಿ ಬೀದಿ ನಾಯಿಯೊಬ್ಬನನ್ನು ಕಚ್ಚಿ ಕೊಲೆ ಕೊಂದಿರುವಂಥದ್ದು. ಈ ಥರದ ಸ್ಟ್ರೀಟ್ ಡಾಗ್ಸ್ಗಳನ್ನು ಇದು ಮಾಡಲಿಕ್ಕೆ ಯಾವ ರೀತಿ?
ಈಗ ಸುಪ್ರೀಂ ಕೋರ್ಟ್ ಅವರು ಹೊಸ ಒಂದು ಕಾನೂನನ್ನು ಅವರು ಕೇಂದ್ರ ಅಲ್ಲಿ ಅವರು ಘೋಷಣೆ ಮಾಡಿದ್ದಾರೆ. ಅದನ್ನು ಈಗ ಯಾವ ರೀತಿಯಾಗಿ ಅನುಷ್ಠಾನ ಮಾಡಬೇಕು ನಗರ ಪಾಲಿಕೆಗಳೆಲ್ಲ ನೋಡಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಅವರ ಗೈಡ್ಲೈನ್ಸ್ ಏನೇನಿದೆ ನಮ್ಮ ರಾಜ್ಯದಲ್ಲೂ ಕೂಡ ಅದನ್ನು ನೋಡಿಕೊಂಡು ಗೈಡ್ಲೈನ್ಸನ್ನು ನಗರಾಭಿವೃದ್ಧಿ ಇಲಾಖೆ ಮತ್ತು ಬೇರೆ ಇನ್ಯಾವುದೋ ಸಂಬಂಧಪಟ್ಟ ಇಲಾಖೆಗಳು ಮಾಡಬೇಕಾಗ್ತದೆ. ಆದರೆ ಯಾಕಂದರೆ ಇದುವರೆಗೂ ನಾವು ನಾಯಿಗಳನ್ನ ತೊಗೊಂಡೋಗಿ ವಾಪಸ್ ಅಲ್ಲೇ ಬಿಡಬೇಕಾಗಿತ್ತು, ಏನದಕ್ಕೆ ಆಪರೇಷನ್ ಮಾಡಿ ವಾಪಸ್ ಅಲ್ಲೇ ಬಿಡುವಂಥ ವ್ಯವಸ್ಥೆ ಇತ್ತು. ಈಗ ಅವ್ರು ಹೇಳುವಂಥದ್ದು ಶೆಲ್ಟರ್ಗಳೆಲ್ಲ ನಿರ್ಮಾಣ ಮಾಡಿ ಅಲ್ಲೋಗಿ ಅವರ ನಾಯಿಗಳನ್ನೆಲ್ಲ ಅಲ್ಲಿ ಅಲ್ಲೇ ಇಡುವಂಥ ವ್ಯವಸ್ಥೆ ಮಾಡಿ ಅಂತೆಲ್ಲ ಏನೇನೋ ಹೇಳಿದ್ದಾರೆ. ಮತ್ತು ಸಾರ್ವಜನಿಕ ಸ್ಥಳಗಳು ಮತ್ತು ಬೇರೆ ಬೇರೆ ಎಲ್ಲೆಲ್ಲಿದೆ ಅದನ್ನು ಗಮನದಲ್ಲಿಟ್ಕೊಂಡು ಮಾಡಿ ಅಂತ ಹೇಳಿದ್ದಾರೆ. ಸೊ ಆ ರೂಲ್ಸ್ ಪ್ರಕಾರ ಏನು ಗೈಡ್ಲೈನ್ಸ್ ಇಶ್ಯೂ ಮಾಡ್ತಾರೆ ನಗರಾಭಿವೃದ್ಧಿ ಇಲಾಖೆ, ಅದ್ರ ಪ್ರಕಾರ ಮಾಡುವ ಮಾಡಬೇಕಾಗ್ತದೆ.